Shivam Dube Chennai Super ಕಿಂಗ್ಸ್ನ star player. ನಿನ್ನೆ ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ ಅಧಿಕಾರಯುತವಾಗಿ ಚೆನ್ನೈ ತನ್ನ ಎರಡನೇ ಗೆಲುವನ್ನ ಪಡೆದುಕೊಂಡು ಗೆಲುವಿನ ನಾಗಾಲೋಟ ಮುಂದುವರಿಸಿದೆ. ಈ ಮೊದಲು ಆರ್ಸಿಬಿ ಎದುರು ನಡೆದ ಮೊದಲ ಪಂದ್ಯದಲ್ಲೂ ಕೂಡ ಗೆಲುವಿನ ನಗೆ ಬೀರಿತು. ಇದೀಗ ಎರಡನೇ ಪಂದ್ಯದಲ್ಲೂ ಕೂಡ ಜಯ ಸಾಧಿಸೋದ್ರೊಂದಿಗೆ ಗೆಲುವಿನ ನಗಾರಿ ಮುಂದುವರೆದಿದೆ. ಇನ್ನು ಈ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದವರಲ್ಲಿ ಒಬ್ರು shivam dube. ಹಾಗಾಗಿಯೇ ಅರ್ಹವಾಗಿ ಪ್ಲೇಯರ್ ಆಫ್ the match ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡ್ರು. ಇವರ ಪವರ್ಫುಲ್ ಬ್ಯಾಟಿಂಗ್ ನಂತೆಯೇ ಶಿವಮ್ ದುಬೆಯ ರಿಯಲ್ ಲೈಫ್ ಕೂಡ ತುಂಬಾನೇ ಕಲರ್ಫುಲ್ ಆಗಿದೆ. ತಾನು ಹಿಂದೂ ಧರ್ಮಕ್ಕೆ ಸೇರಿದ್ರು ಮುಸ್ಲಿಂ ಧರ್ಮಕ್ಕೆ ಸೇರಿದ ಅಂಜುಮ್ ಖಾನ್ ಅವರನ್ನ ಎರಡೆರಡು ಬಾರಿ ಮದುವೆ ಆಗುವ ಮೂಲಕ ಸುದ್ದಿಯಾಗಿ ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿದ್ರು. ಎಸ್, ಈ ಸ್ಟೋರಿಯನ್ನ ಹೇಳೋಕ್ಕೂ ಮುಂಚೆ ನಿನ್ನೆಯ shivam dube ಪರ್ಫಾರ್ಮೆನ್ಸ್ ಹೇಗಿತ್ತು ಅನ್ನೋದ್ರ ಒಂದಷ್ಟು ಡೀಟೇಲ್ಸ್ ಇಲ್ಲಿದೆ ನೋಡಿ. ಕೇವಲ ಇಪ್ಪತ್ತ ಮೂರು ಬಾಲ್ಗಳಲ್ಲಿ ಐವತ್ತ ಒಂದು ರನ್ ಚಚ್ಚಿ ಚೆನ್ನೈ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಇದರಲ್ಲಿ ಐದು ಸಿಕ್ಸರ್, ಎರಡು ಭರ್ಜರಿ ಬೌಂಡರಿಗಳು ಇದ್ವು ಅನ್ನೋದು ಗಮನಾರ್ಹ ವಿಚಾರ. ಅಂದ್ರೆ ಫೋರ್ ಸಿಕ್ಸ್ ಗಳಿಂದಲೇ ಬರೋಬ್ಬರಿ ಮೂವತ್ತ ಎಂಟು ರನ್ಗಳನ್ನ shivam dube ಬಾರಿಸಿದ್ರು. ಈ ಮೂಲಕ ಕಳೆದ ಬಾರಿಯಂತೆ ಈ ಬಾರಿಯೂ ಚೆನ್ನೈ ತಂಡದಲ್ಲಿ ತಾನೊಬ್ಬ ಸ್ಟಾರ್ ಆಟಗಾರ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತುಪಡಿಸುತ್ತಲೇ ಇದ್ದಾರೆ shivam dube. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಟೀಂ ಇಂಡಿಯಾದ ಜೆರ್ಸಿ ತೊಟ್ಟರು ಕೂಡ ಮುಂದೆ ಟೀಂ ಇಂಡಿಯಾದ ಭಾಗವಾಗಿ ಮುಂದುವರಿಯಲು ಹೆಚ್ಚು ಅವಕಾಶಗಳು ಶಿವಮ್ ದುಬೆಗೆ ಸಿಗ್ಲಿಲ್ಲ. ಆದ್ರೆ ಈ ಬಾರಿ ಅಫ್ಘಾನಿಸ್ತಾನ ವಿರುದ್ಧ ಪಂದ್ಯಕ್ಕೆ ಹಾರ್ದಿಕ್ ಪಾಂಡ್ಯ ಅಲಭ್ಯರಾದ ಕಾರಣ shivam dube ಟೀಂ ಇಂಡಿಯಾದಲ್ಲಿ ಮತ್ತೆ ಕಾಣಿಸಿಕೊಳ್ಳುವಂತಾಯಿತು. ಇನ್ನು ಐಪಿಎಲ್ ವಿಚಾರಕ್ಕೆ ಬಂದ್ರೆ ಮುಂಬೈ, ಆರ್ಸಿಬಿ, ರಾಜಸ್ಥಾನ್ ರಾಯಲ್ಸ್ ತಂಡಗಳಲ್ಲಿ ಮೊದಲು ಕಾಣಿಸಿಕೊಂಡ್ರೂ ಹೇಳಿಕೊಳ್ಳುವಂತಹ ಪ್ರದರ್ಶನ ಶಿವಮ್ ದುಬೆರಿಂದ ಬರಲಿಲ್ಲ. ಆದ್ರೆ ಕಳೆದ ಎರಡು ವರ್ಷದ ಹಿಂದೆ ಚೆನ್ನೈ ತಂಡಕ್ಕೆ ಕಾಲಿಟ್ರು shivam dube ಲಕ್ ಬದಲಾಯಿತು. ನಾಲ್ಕು ಕೋಟಿಗೆ ಚೆನ್ನೈ ತಂಡದ ಪಾಲಾದ ಶಿವಂ ಕಳೆದ ಬಾರಿ ಚೆನ್ನೈ ಐಪಿಎಲ್ ಟ್ರೋಫಿ ಎತ್ತಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು.
ಅದೇ ರೀತಿಯೇ ಈ ಬಾರಿಯೂ ಕೂಡ ಮತ್ತೆ ನಾಲ್ಕು ಕೋಟಿಗೆ ಚೆನ್ನೈ ಪಾಲಾದ shivam dube ತನಗೆ ಕೊಟ್ಟ ದುಡ್ಡಿಗೆ ಮೋಸವಿಲ್ಲ ಅನ್ನುವಂತೆ ನಿನ್ನೆ ಕೂಡ ಬೊಂಬಾಟ್ ಪ್ರದರ್ಶನವನ್ನ ನೀಡಿ ಚೆನ್ನೈ ಗೆಲುವಿನಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ್ರು. ಇನ್ನು ಅವರ ವೈಯಕ್ತಿಕ ಜೀವನವನ್ನ ನೋಡೋದಾದ್ರೆ shivam dube ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ತಮ್ಮ ದೀರ್ಘಕಾಲದ ಗೆಳತಿ ಅಂಜುಮ್ ಖಾನ್ರನ್ನ ವಿವಾಹವಾದ್ರು. ಇವರಿಬ್ಬರು ಸಾಕಷ್ಟು ವರ್ಷಗಳ ಕಾಲ ಡೇಟಿಂಗ್ ನಡೆಸಿ ಆ ಬಳಿಕ ವೈವಾಹಿಕ ಜೀವನಕ್ಕೆ ಕಾಲಿರಿಸಿದ್ರು. shivam dube ಹಾಗೂ ಅಂಜುಮ್ ಖಾನ್ ಅವರ ಮದುವೆ ಮುಂಬೈನಲ್ಲಿ ನಡೆಯಿತು. ಅಸಲಿಗೆ shivam dube ಹಾಗೂ ಅವರ ಪತ್ನಿ ಬೇರೆ ಬೇರೆ ಧರ್ಮದವರಾಗಿದ್ರು. ಇವರ ಪ್ರೀತಿಗೆ ಧರ್ಮ ಅಡ್ಡಿಯಾಗಲಿಲ್ಲ. ಇವರ ಮದುವೆಯು ಹಿಂದೂ ಹಾಗೂ ಮುಸ್ಲಿಂ ಸಂಪ್ರದಾಯದಂತೆ ಎರಡು ಬಾರಿ ನಡೆಯಿತು. ಮದುವೆಯ ಒಂದು ಫೋಟೋದಲ್ಲಿ shivam dube ಹಾಗೂ ಅಂಜುಮ್ ಖಾನ್ ಇಬ್ಬರು ಕೈ ಮೇಲೆ ಹಿಡಿದು ಆಶೀರ್ವಾದ ಬೀಳ್ತಾ ಇರುವ ಫೋಟೋ ಸಾಕಷ್ಟು ವೈರಲ್ ಆಗಿದೆ. ಈ ಫೋಟೋವು ಮುಸ್ಲಿಂ ಸಂಪ್ರದಾಯದಂತೆ ಮದುವೆ ಆಗ್ತಾ ಇರೋದಾಗಿದೆ. ಇನ್ನು ಅಂಜುಮ್ ಖಾನ್ ಮೂಲತಃ ಉತ್ತರ ಪ್ರದೇಶದವರಾಗಿದ್ದು ಅಲಿಘರ್ ಮುಸ್ಲಿಂ ವಿಶ್ವವಿದ್ಯಾಲಯದಿಂದ ಲಲಿತ ಕಲೆಯಲ್ಲಿ ಪದವಿ ಪಡೆದಿದ್ರೆ ಇವರು ಮಾಡೆಲ್ ಕೂಡ ಹೌದು. ಅಲ್ಲದೆ ಅನೇಕ ಹಿಂದಿ ಧಾರಾವಾಹಿ ಮತ್ತು ಮ್ಯೂಸಿಕ್ ಆಲ್ಬಮ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. shivam dube ಹೇಗೆ ಕ್ರಿಕೆಟ್ ಅಂಗಳದಲ್ಲಿ ಸದ್ದು ಮಾಡ್ತಾ ಇದ್ದಾರೋ ಅವರ ವೈಯಕ್ತಿಕ ಜೀವನದಲ್ಲೂ ಕೂಡ ಸಾಕಷ್ಟು ಸುದ್ದಿಯಾದವರು. ಅವರ ಲವ್ ಸ್ಟೋರಿ ಅಂತೂ ಯಾವ ಸಿನಿಮಾ ಕತೆಗಿಂತಲೂ ಕಮ್ಮಿ ಇಲ್ಲ ಅನ್ನೋದು ಖಂಡಿತ ಸುಳ್ಳಲ್ಲ. ಸಮುದ್ರದ ಮೀನ್ ತಿನ್ಬೇಕು, ಬುದ್ಧಿ ಶಾರ್ಪ್ ಮಾಡ್ಬೇಕು, ಆದ್ರೆ ಏನ್ ಮಾಡೋದು? ಕರಾವಳಿಗೆ ಚಿಕ್ಕಮಗಳೂರು ನಗರ ಹೊಂದ್ಕೊಂಡಿದ್ರು ಫ್ರೆಶ್ ಆಗಿರುವ ಮೀನೇ ಸಿಗಲ್ವೇ ಅನ್ನೋ ಕೊರಗಿದ್ಯಾ? Don't worry, ಇನ್ಮೇಲೆ ಆ ಚಿಂತೆ ಬಿಡಿ. ಸ್ವಲ್ಪ ಹೇಳೋದನ್ ಕೇಳಿ. ಫ್ರೆಶ್ನೆಸ್ ತಾಜಾ ಮೀನುಗಳ ಹೊಸ ತಾಣಕ್ಕೆ ಸ್ವಾಗತ ಸುಸ್ವಾಗತ. ಚಿಕ್ಕಮಗಳೂರಿನ ಮೊಟ್ಟ ಮೊದಲ ಸುಸಜ್ಜಿತ ಗ್ರಾಹಕ ಸ್ನೇಹಿ ಮೀನು ಮಾರಾಟ ಮಳಿಗೆ ಫ್ರೆಶ್ನೆಸ್ ಇದೀಗ ಐಜಿ ರಸ್ತೆಯ ಮಲಬಾರ್ ಗೋಲ್ಡ್ ಸಮೀಪ ಪ್ರಾರಂಭವಾಗಿದೆ. ಉತ್ತಮ ಗುಣಮಟ್ಟದ ತಾಜಾ ಮೀನುಗಳಿಗಾಗಿ ನಮ್ಮ ಮಳಿಗೆಗೆ ಬನ್ನಿ. ಫ್ರೆಶ್ನೆಸ್ ಇನ್ಮೇಲೆ ಎಲ್ಲ ಫ್ರೆಶ್ ಫ್ರೆಶ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.